ಇತ್ತಲೀ ದ್ರೋಣನ ಪಿತನು ಸುರರತ್ತ ಸರಿದನು ಕೆಲವು ದಿವಸಕ್ಕೆ ತತ್ತಪೋವನದಲ್ಲಿ ವಿಪ್ರಕ್ರಿಯೆಗಳನ್ನು ಮಾಡಿ ಹೊತ್ತ ದಾರಿದ್ರ್ಯದಲ್ಲಿ ಮನಮರುಗುತ್ತ ದಾರಿದ್ರ್ಯದಲ್ಲಿ ಮನಮರುಗುತ್ತ ದೇಶಾಂತರದೊಳಗೆ ತೊಳಲುತ್ತ ಬಂದನು. ದಾರಿದ್ರ್ಯದಲ್ಲಿ ಮನಮರುಗುತ್ತ ದೇಶಾಂತರದೊಳಗೆ ತೊಳಲುತ್ತ ಬಂದನು ತನ್ನ ಮಗ ಸಹಿತ ಅಡವಿಯಲಿ ದ್ರೋಣ.
ಕೌರವರು ಪಾಂಡವರು ಒಟ್ಟೊಟ್ಟಾಗಿ ಆಟ ಆಡ್ಕೊಂಡಿರ್ತಾರೆ. ಆದರೂ ಒಳಗಿಂದೊಳಗೆ ದ್ವೇಷಾಗ್ನಿ ಬೆಳೀತಾನೆ ಇರ್ತದೆ. ಎಷ್ಟರ ಮಟ್ಟಿಗಿತ್ತು ಅಂದರೆ ಜೀವಕ್ಕೆ ಕುತ್ತು ಬರುವಂಥ ಆಟಗಳನ್ನು ಕೂಡ ಅವರು ಆಡ್ತಿರ್ತಾರೆ. ಇದನ್ನು ಗಮನಿಸಿದಂಥ ಭೀಷ್ಮರು ಇವ್ರನ್ನ ಹೀಗೆ ಬಿಡಬಾರ್ದು ಅಂಥೇಳಿ ತರ್ಕ ವ್ಯಾಕರಣ ಅನ್ನುವ 14 ವಿದ್ಯೆಗಳನ್ನು ಕಲಿಸಬೇಕು ಅಂಥೇಳಿ ಕೃಪಾಚಾರ್ಯರನ್ನು ತಂದು ನೇಮಿಸ್ತಾರೆ. ಜೊತೆಗೆ ಭರದ್ವಾಜರಲ್ಲಿ ಶಸ್ತ್ರಾಭ್ಯಾಸವನ್ನು ಮಾಡಲು ಏರ್ಪಾಡು ಮಾಡ್ತಾರೆ. ಈ ರಾಜಕುಮಾರರ ಗುಂಪಿನಲ್ಲಿ ದ್ರೋಣ ಮತ್ತು ದ್ರುಪದರು ವಿದ್ಯಾರ್ಥಿಗಳಾಗಿ ಸೇರಿಕೊಂಡಿರ್ತಾರೆ. ದ್ರೋಣ ದ್ರುಪದರು ಇಬ್ಬರು ಒಳ್ಳೆಯ ಸ್ನೇಹಿತರಾಗಿ ಕೂಡ ಇರ್ತಾರೆ. ಹೀಗಿರ್ತಾ ಇರ್ತಾ ದ್ರುಪದನ ತಂದೆ ಪಾಂಚಾಲ ರಾಜ ದೈವಾಧೀನನಾದ ಅಂತ ವಿಷಯ ಗೊತ್ತಾಗುತ್ತೆ. ದ್ರುಪದ ತನ್ನ ಊರಿಗೆ ಹೊರಟು ನಿಂತಾಗ ದ್ರೋಣ ಗೆಳೆಯನಿಗೆ ಸಾಂತ್ವನ ಹೇಳಿ ಕಳಿಸಿಕೊಡ್ತಾನೆ. ದ್ರುಪದ ತಂದೆಯ ಕರ್ಮಾದಿಗಳನ್ನು ಮಾಡಿ ರಾಜ್ಯದ ಚುಕ್ಕಾಣಿ ಹಿಡಿದ. ಅವನಿಗೊಂದು ಒಳ್ಳೆಯ ದಾರಿ ಸಿಕ್ತು. ಇತ್ತ ಕಡೆ ದ್ರೋಣನಿಗೂ ತಂದೆಯ ವಿಯೋಗವಾಯಿತು. ಇತ್ತಲೀ ದ್ರೋಣನ ಪಿತನು ಸುರರತ್ತ ಸರಿದನು. ಅವನಿಗೂ ದ್ರೋಣನಿಗೂ ಕೂಡ ತಂದೆಯ ವಿಯೋಗ ಆಗುತ್ತೆ.
ಬಡತನದಲ್ಲಿದ್ದರೂ ತನ್ನ ಯೋಗ್ಯತೆಗೆ ತಕ್ಕಂತೆ ಪಿತೃಕರ್ಮಗಳನ್ನು ಮಾಡಿ ಮುಗಿಸಿದ ದ್ರೋಣ. ಇದು ಸರ್ವೇ ಸಾಮಾನ್ಯ. ಅವರವ್ರ ಯೋಗ್ಯತೆ ತಕ್ಕಂಗೆ ಮಾಡಿದರೂ ಕೂಡ ಪಿತೃ ಋಣ ಅನ್ನೋದನ್ನು ಮತ್ತು ದೇವ ಋಣ, ಋಷಿಗುಣ ಇವನ್ನೆಲ್ಲ ನಾವು ತೀರಿಸಲೇಬೇಕು. ಆನಂತರ ಯೋಚನೆ ಮಾಡ್ತಾನೆ, ಮುಂದೆ ಏನು ಅಂತ ಚಿಂತೆ ಬರುತ್ತೆ ದ್ರೋಣರಿಗೆ. ಏನೂ ದಾರಿ ತೋರಲಿಲ್ಲ ಅಂದಾಗ ದೇಶಾಂತರ ಹೋಗುವುದು ಒಂದು ರೂಢಿ, ಮೊದಲಿನ ಕಾಲಕ್ಕೆಲ್ಲ ಆ ಥರ ಇತ್ತು. ತನ್ನ ಮಗನನ್ನು ಕರ್ಕೊಂಡು ದೇಶಾಂತರ ಹೊರಡ್ತಾರೆ ದ್ರೋಣರು. ಅಲೆದಾಡಿ ಅಲೆದಾಡಿ ನೆಲೆ ಕಾಣದೆ ಕೊನೆಗೆ ಅಡವಿ ಪಾಲಾಗ್ತಾರೆ. ನಾವೊಂದು ಬಗೆದರೆ ದೈವ ಒಂದು ಬಗೆತದಂತೆ. ಅದೇ ರೀತಿಯಾಗಿ ಇವರು ಏನೂ ನೆಲೆನೇ ಕಾಣಲಿಲ್ಲ ಅಂಥೇಳಿ ಕೊನೆಗೆ ಅಶ್ವತ್ಥಾಮನನ್ನು ಕರ್ಕೊಂಡು ದ್ರೋಣರು ಅಡವಿ ಪಾಲಾಗ್ತಾರೆ.
ಪರಶುರಾಮಾಶ್ರಮಕೆ ಮುನಿಯೈ ತರಲು ಭಾರದ್ವಾಜನನು ಸತ್ಕರಿಸಿ ನುಡಿದನು ಜಾಮದಗ್ನ್ಯನು ಮಧುರ ವಚನದಲ್ಲಿ. ಭಾರದ್ವಾಜನನು ಸತ್ಕರಿಸಿ ನುಡಿದನು ಜಾಮದಗ್ನ್ಯನು ಮಧುರ ವಚನದಲ್ಲಿ. ಧರೆಯನಿತ್ತೆನು ದ್ವಿಜರಿಗೆ ಈ ಅವಸರದೊಳ್ ಆ ನಿರ್ಧನನು ನೀನೇ ಪರಮ ಋಷಿಯು, ನೀನೇ ಪರಮ ಋಷಿಯು ಆತಿಥ್ಯ ಪೂಜೆಗೆ ಅಭಾಗ್ಯ ನಾನು. ನೀನೇ ಪರಮ ಋಷಿಯು ಆತಿಥ್ಯ ಪೂಜೆಗೆ ಅಭಾಗ್ಯ ನಾನು ಎಂದ. ಆ ಆ ಆ.
ಹೀಗೆ ಕಾಡಿನಲ್ಲಿ ಅಲೆದಾಡ್ತಿರ್ಬೇಕಾದ್ರೆ ದ್ರೋಣ ಮತ್ತು ಅಶ್ವತ್ಥಾಮರಿಬ್ಬರು ಪರಶುರಾಮರ ಆಶ್ರಮಕ್ಕೆ ಬರ್ತಾರೆ. ಆಗ ಪರಶುರಾಮರು ಇಬ್ಬರನ್ನು ಕರೆದು ಒಳಗೆ ಕೂಡಿಸಿ ಸತ್ಕಾರ ಮಾಡ್ತಾರೆ.
ಮೃದು ವಚನದಲ್ಲಿ ಹೇಳ್ತಾರೆ ಪರಶುರಾಮರು, ಧರೆ ನಿತ್ಯನು ದ್ವಿಜರಿಗೆ, ನಾನು ಗೆದ್ದಂಥ ಭೂಮಿಯನ್ನೆಲ್ಲನೂ ಬ್ರಾಹ್ಮಣರಿಗೆ ದಾನ ಕೊಟ್ಟಿದ್ದೀನಿ. ಈಗ ನಾನೇ ನಿರ್ಧನನು, ನನಗೇ ಏನೂ ಇಲ್ದಂಗೆ ಆಗ್ಬಿಟ್ಟಿದೆ, ಕೊಡೋಕ್ಕೇನೂ ಇಲ್ದಂಗೆ ಆಗ್ಬಿಟ್ಟಿದೆ ನನಗೆ. ನೀನೇ ಪರಮ ಋಷಿ, ನೀನು ಬ್ರಾಹ್ಮಣರಲ್ಲಿ ಶ್ರೇಷ್ಠನಾದವನು. ಈ ಋಷಿಯ ಆತಿಥ್ಯ ಪೂಜೆಗೆ ಅಭಾಗ್ಯ ನಾನು ಅಂತ ಪರಶುರಾಮನು ಹೇಳ್ತಾರೆ. 10 ಅವತಾರದಲ್ಲಿ ಒಂದು ಅವತಾರವಾದಂಥ ಪರಶುರಾಮರು ಈ ರೀತಿ ನೊಂದ್ಕೋತಾರೆ. ನಾನು ನಿರ್ಧನನಾಗ್ಬಿಟ್ನಲ್ಲ ಅಂಥೇಳಿ ಅವರಿಗೆ ಚಿಂತೆ ಆಗ್ತದೆ. ಮತ್ತು ಮನೆಗೆ ಬಂದವರನ್ನು ಬರಿಗೈಲಿ ಕಳಿಸೋದು ಉಚಿತವಲ್ಲ, ಈ ರೀತಿ ಅವರಿಗೆ ಚಿಂತೆ ಆಗ್ತದೆ. ಆತಿಥ್ಯ ಪೂಜೆಗೆ ನಾನು ನಿರ್ಭಾಗ್ಯ ಅಂಥೇಳಿ ಅವರು ಬಹಳವಾಗಿ ಪರಶುರಾಮರು ನೊಂದ್ಕೊಳ್ತಾರೆ.